ನಮಸ್ಕಾರ. ಹಿರಿಯರು ಗಳಿಸಿದ ಆಸ್ತಿ ಆಗಲಿ ಅಥವಾ ನಿಮಗೆ ಪಿತ್ರಾರ್ಜಿತೆಯಿಂದ ಬಂದ ಆಸ್ತಿ ಆಗಲಿ, ಆ ಒಂದು ಆಸ್ತಿ ಯಾವ ರೀತಿ ಭಾಗ ಮಾಡಿಕೊಳ್ಳಬೇಕು? ಒಂದು ಕುಟುಂಬದಲ್ಲಿ ಬರುವ ಎಲ್ಲ ಜನರು, ಅಣ್ಣ ತಮ್ಮಂದಿರಾಗಿರ್ಬೋದು ಅಥವಾ ಅಕ್ಕ ತಂಗಿಯರು, ಆಸ್ತಿ ಭಾಗ ಮಾಡಿಕೊಳ್ಳುವುದು ಹೇಗೆ, ಅದಕ್ಕೆ ನಕ್ಷೆ ತಯಾರಿಸಿಕೊಳ್ಳುವುದು ಹೇಗೆ, ಅದರ ಕಂಪ್ಲೀಟ್ ಪ್ರೊಸೆಸ್ ನಿಮಗೆ ಯಾವ ರೀತಿ ಇರುತ್ತೆ, ಜೊತೆಗೆ ಮುಖ್ಯವಾಗಿ ಒಪ್ಪಂದ ಪತ್ರ ಹೇಗೆ ಬರೆಯಬೇಕು, ಯಾವ ರೀತಿ ಬರೆಯಬಹುದು, ಸ್ಟೆಪ್ ಬೈ ಸ್ಟೆಪ್ಗೆ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳುತ್ತೇವೆ. ದಯವಿಟ್ಟು ಈ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಸಹ ನಿಮಗೆ ಪ್ರಶ್ನೆಗಳಿದ್ದರೆ ಕಮೆಂಟ್ ಮೂಲಕ ಕೇಳ್ಬೋದು. ಮೊಟ್ಟ ಮೊದಲನೆಯದಾಗಿ ಕುಟುಂಬದ ಒಳಗಡೆ ಜಮೀನು ಭಾಗ ಆಗ್ಬೇಕಂದ್ರೆ ಈ ಒಂದು ಅಂಶಗಳು ನಿಮಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೇವೆ, ಕೇಳಿ. ಒಂದನೆಯದು, ಜಮೀನು ಅಥವಾ ಆಸ್ತಿ ಭಾಗ ಮಾಡಿಕೊಳ್ಳಬೇಕಂತಂದ್ರೆ ಆಸ್ತಿ ಒಡೆಯ ಜೀವಂತವಿದ್ರೆ ಜಮೀನು ಭಾಗ ಮಾಡಿಕೊಳ್ಳುವ ಪ್ರೊಸೆಸ್ ಬೇರೆನೇ ಇರುತ್ತೆ. ಎರಡನೇದು, ಒಂದು ವೇಳೆ ಜಮೀನಿನ ಒಡೆಯ ಜೀವಂತ ಇಲ್ಲದೆ ಇದ್ದಾಗ ಅಂದ್ರೆ ಮರಣ ಹೊಂದಿದ್ರೆ ಪೌತಿ ಖಾತೆ ಮೂಲಕ ನೇರ ವಾರಸುದಾರ ಅಂದ್ರೆ ಕುಟುಂಬದಲ್ಲಿ ಬರುವ ನೇರ ವಾರಸುದಾರರ ಹೆಸರಿಗೆ ಅಂದ್ರೆ ಹೆಂಡತಿ ಮಕ್ಕಳ ಹೆಸರಿಗೆ ಪೌತಿ ಖಾತೆ ಮೂಲಕ ಖಾತೆ ಬದಲಾವಣೆ ಮಾಡಿಸಿಕೊಳ್ಳಬೇಕಾಗುತ್ತೆ. ತದನಂತರ ನೇರ ವಾರಸುದಾರ ಹೆಸರಿಗೆ ಜಮೀನು ಆದ್ಮೇಲೆ ಜಮೀನಿನ ಕುಟುಂಬದ ಸದಸ್ಯರು ಆ ಒಂದು ಜಮೀನು ಭಾಗ ಮಾಡಿಕೊಂಡು ತಮ್ಮ ತಮ್ಮ ಹೆಸರಿಗೆ ಮಾಡಿಕೊಳ್ಳಬಹುದು. ಇದು ನಿಮಗೆ ನೆನಪಿರಲಿ. ಮೂರನೇದು, ಆಸ್ತಿ ಭಾಗ ಮಾಡಿಕೊಳ್ಳಬೇಕಾದ್ರೆ ಮೊಟ್ಟ ಮೊದಲಿಗೆ ಒಪ್ಪಂದ ಪತ್ರ ಬರೆಯಬೇಕಾಗುತ್ತೆ. ತದನಂತರ ಒಪ್ಪಂದ ಪತ್ರದ ಪ್ರಕಾರ ಕಡ್ಡಾಯವಾಗಿ ಯಾರ್ಯಾರಿಗೆ ಎಷ್ಟೆಷ್ಟು ನಿರ್ದಿಷ್ಟವಾಗಿ ಜಮೀನು ಬರಬೇಕು ಅನ್ನೋದನ್ನ ಜಮೀನು ಅಳತೆ ಮಾಡಿಸಿ ಯಾರ್ಯಾರಿಗೆ ಎಷ್ಟೆಷ್ಟು ಹೋಗಬೇಕು ಅದನ್ನು ಸಹ ರಿಜಿಸ್ಟರ್ ಕೂಡ ಮಾಡೋದು ಕಡ್ಡಾಯವಾಗಿ ಮಾಡಿಸಲೇಬೇಕು. ನಾಲ್ಕನೇದು, ಜಮೀನು ಭಾಗ ಮಾಡುವಾಗ ಪ್ರಮುಖವಾಗಿ ಬರುವ ವಿಷಯ ಏನಂತಂದ್ರೆ ಆಸ್ತಿ ಮೇಲೆ ಇರುವ ಸಾಲ. ಹೌದು, ಜಮೀನಿ ಮೇಲಿರುವ ಸಾಲದ ಕುರಿತು ಕುಟುಂಬದ ಸದಸ್ಯರೆಲ್ಲರೂ ಸೇರಿಕೊಂಡು ಅದಕ್ಕೆ ಒಂದು ಸಾಲಕ್ಕೆ ಪರಿಹಾರ ಕಂಡುಕೊಳ್ಳಬೇಕಾಗುತ್ತೆ. ಐದನೆಯದು, ಭವಿಷ್ಯದಲ್ಲಿ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ತೊಂದರೆಗಳು ಆಗಬಾರ್ದು ಅಂತಂದ್ರೆ ನೀವೇನು ಮಾಡಬೇಕು, ಜಮೀನಿನ ದಾಖಲೆಗಳು ಸರಿಯಾಗಿ ಚೆಕ್ ಮಾಡಿ, ಹಾಗೆ ಕರಾರು ಪತ್ರಗಳು ಮತ್ತು ಒಪ್ಪಿಗೆ ಪತ್ರ ಕೂಡ ಬರೆಸಿಕೊಳ್ಳಿ. ಇವಾಗ ಆಸ್ತಿ ಭಾಗ ಮಾಡಿಕೊಂಡು ನಿಮ್ಮ ಹೆಸರಿಗೆ ಯಾವ ರೀತಿ ಮಾಡಿಕೊಳ್ಳಬೇಕು ಅದನ್ನು ನೋಡೋಣ. ಆಸ್ತಿ ಒಡೆಯ ಮರಣ ಹೊಂದಿದ್ರೆ ಅವನ ಹೆಸರಿನಲ್ಲಿರುವ ಆಸ್ತಿಯನ್ನು ಕುಟುಂಬದ ಸದಸ್ಯರು ಹೇಗೆ ಡಿವೈಡ್ ಮಾಡ್ಕೋಬೇಕು, ಅಂದ್ರೆ ಭಾಗ ಹೇಗೆ ಮಾಡ್ಕೋಬೇಕು, ಕಂಪ್ಲೀಟ್ ಪ್ರೊಸೆಸ್ ದಾಖಲೆಗಳು ಏನೇನು ಬೇಕು ನೋಡೋಣ. ಇವಾಗ ಒಂದನೆಯದು, ಮೊಟ್ಟ ಮೊದಲನೇದಾಗಿ ಪೌತಿ ಖಾತೆ ಮಾಡಿಸಬೇಕು. ಜಮೀನಿನ ಮಾಲೀಕ ಮರಣ ಹೊಂದಿದ್ರೆ ಆ ಒಂದು ಜಮೀನು ಭಾಗ ಆಗಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ಪೌತಿ ಖಾತೆ ಮಾಡಿಸಬೇಕು. ಪೌತಿ ಖಾತೆ ಯಾವ ರೀತಿ ಮಾಡಿಸಬೇಕು, ಹೇಗೆ ಮಾಡಿಸಬೇಕು, ಎಲ್ಲಿ ಅರ್ಜಿ ಹಾಕಬೇಕು, ಇದನ್ನು ಸಹ ನಿಮಗೆ ಬೇಕಾದರೆ ಈ ವಿಡಿಯೋ ನಿಮಗೆ ಮಾಹಿತಿ ಬೇಕಾದರೆ ದಯವಿಟ್ಟು ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ದಯವಿಟ್ಟು ಪೌತಿ ಖಾತೆ ಬಗ್ಗೆ ಸಂಪೂರ್ಣ ವಿಡಿಯೋ ನೀವು ನೋಡ್ಬೋದು, ಲಿಂಕ್ ಹಾಕಿರ್ತೀವಿ.
ಎರಡನೇ ಸ್ಟೆಪ್ ಏನಿರುತ್ತೆ ಅಂತಂದ್ರೆ, ಎರಡನೇ ಸ್ಟೆಪ್ನಲ್ಲಿ ಪೌತಿ ಖಾತೆ ಆದಮೇಲೆ ಕುಟುಂಬದ ಸದಸ್ಯರು ಎಲ್ಲರೂ ಕುಳಿತು ಆ ಒಂದು ಜಮೀನಿನ ಮೇಲಿರುವ ಸಾಲದ ಹೊಣೆಗಾರಿಕೆ ಹೇಗೆ ಹಂಚಿಕೊಳ್ಳಬೇಕು, ಹೀಗೆ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಿ ಒಂದು ಒಪ್ಪಂದ ಪತ್ರ ಅಂದರೆ ಕರಾರು ಪತ್ರ ಬರೆಯಿಸಿಕೊಳ್ಳಬೇಕಾಗುತ್ತೆ. ಅಂದರೆ ಕರಾರು ಪತ್ರ ಮಾಡಿಸಬೇಕು. ಮೂರನೇ ಸ್ಟೆಪ್ನಲ್ಲಿ ಏನೇನಿರುತ್ತೆ ಅಂದರೆ ಜಮೀನಿಗೆ ಅಳತೆ ಮಾಡುವ ಕುರಿತು ಆಗಿರುತ್ತೆ. ಅಂದರೆ ಜಮೀನು ನೀವು ಯಾರ್ಯಾರಿಗೆ ಎಷ್ಟೆಷ್ಟು ಭಾಗ ಹೋಗಬೇಕು, ಲೆವೆನ್ ಸ್ಕೆಚ್ಗೆ ಅರ್ಜಿ ಹಾಕಿ ಲೆವೆನ್ ಸ್ಕೆಚ್ ಪ್ರಕಾರ ಜಮೀನು ಅಳತೆ ಮಾಡಿಸಬೇಕಾಗುತ್ತೆ. ಇಲ್ಲಿ ನೆನಪಿನಲ್ಲಿ ಇಡಬೇಕಾಗಿರುವಂಥ ಮಾಹಿತಿ ಏನಪ್ಪಾ ಅಂತಂದ್ರೆ, ಜಮೀನಿನ ಅಳತೆ ಮಾಡುವಾಗ ಅಂದರೆ ಲೆವೆನ್ ಸ್ಕೆಚ್ಗೆ ಅರ್ಜಿ ಹಾಕುವಾಗ ಪಾರ್ಟಿಷನ್ ಅಂದರೆ ವಿಭಾಗ ಅಂತಲೇ ನೀವು ಆ ಒಂದು ಅರ್ಜಿಯಲ್ಲಿ ನಮೂದಿಸಬೇಕಾಗುತ್ತೆ. ಇದು ನೆನಪಿನಲ್ಲಿ ಇಟ್ಕೋಬೇಕು ನೀವು. ಜಮೀನು ಅಳತೆಗೆ ಅರ್ಜಿ ಹಾಕಬೇಕಾದ್ರೆ ನೀವೇನು ಮಾಡಬೇಕು, ನಿಮ್ಮ ಅರ್ಜಿದಾರ ಕುಟುಂಬದ ಸದಸ್ಯರೆಲ್ಲರದ ಆಧಾರ್ ಕಾರ್ಡ್ ಸಹ ಅರ್ಜಿ ಜೊತೆಗೆ ಲಗತ್ತಿಸಿ, ಹಾಗೆ ನಾಡ ಕಚೇರಿಗೆ ಹೋಗಿ ನೀವು ಲೆವೆನ್ ಸ್ಕೆಚ್ಗೆ ಅಂದರೆ ಜಮೀನು ಅಳತೆ ಮಾಡೋಗೋಸ್ಕರ ಅಂದರೆ ಜಮೀನು ಸರ್ವೆ ಮಾಡೋಗೋಸ್ಕರ ಅರ್ಜಿ ಹಾಕಬಹುದು, ಆನ್ಲೈನ್ ಸಹ ಹಾಕಬಹುದು. ನಾಲ್ಕನೇ ಸ್ಟೆಪ್ನಲ್ಲಿ ಏನಿರುತ್ತೆ, ಜಮೀನು ಅಳತೆ ಮಾಡಲು ಅರ್ಜಿ ಹಾಕಿದ ನಂತರ ಆ ಒಂದು ಗೊತ್ತುಪಡಿಸಿದ ದಿನಾಂಕದಂದು ನಿಮ್ಮ ಜಮೀನಿಗೆ ಸರ್ವೇಯರ್ ಬಂದು ನೀವು ಅರ್ಜಿ ಯಾವ ರೀತಿ ಹಾಕಿರ್ತೀರ, ಅರ್ಜಿಯಲ್ಲಿ ಯಾವ ರೀತಿ ಮಾಹಿತಿ ಇದೆಯೋ ಅರ್ಜಿ ತಕ್ಕಂತೆ ನಿಮ್ಮ ಒಂದು ಜಮೀನುಗಳು ಯಾರ್ಯಾರಿಗೆ ಎಷ್ಟೆಷ್ಟು ಜಮೀನು ಹೋಗಬೇಕು ಆ ಎಲ್ಲ ಜಮೀನುಗಳು ಅಳತೆ ಮಾಡಿ ಅದಕ್ಕೊಂದು ಸ್ಕೆಚ್ ರೆಡಿ ಮಾಡಿ ಕೊಡುತ್ತಾರೆ. ನೀವೇನು ಮಾಡಬೇಕು, ತದನಂತರ ಅಳತೆ ಸ್ಕೆಚ್ ತೆಗೆದುಕೊಂಡು ನಿಮ್ಮ ಏರಿಯಾದಲ್ಲಿರುವ ನಿಮಗೆ ಸಂಬಂಧಪಟ್ಟ ನಿಮ್ಮ ಒಂದು ಉಪನೋಂದಣಿ ಕಚೇರಿಗೆ ಹೋಗಿ, ಅಂದರೆ ಕುಟುಂಬದ ಸದಸ್ಯರು ಎಲ್ಲರೂ ಸಹ ಹಾಗೆ ಸಾಕ್ಷಿದಾರರು ಸಹ ನಿಮ್ಮ ಒಂದು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ವಿಭಾಗ ಪತ್ರದ ಮೂಲಕ ನೀವು ಒಂದು ಆ ಒಂದು ಜಮೀನು ರಿಜಿಸ್ಟರ್ ಮಾಡಿಸಿಕೊಳ್ಳಬೇಕಾಗುತ್ತೆ. ನಿಮಗೇನಾದರೂ ವಿಭಾಗ ಪತ್ರ ಅಂದರೆ partition deed ಬಗ್ಗೆ ಮಾಹಿತಿ ಬೇಕಪ್ಪ ಅಂತಂದರೆ, partition deed ಯಾವ ರೀತಿ ಬರೆಯಬೇಕು, ಅದು ಪ್ರೊಸೆಸ್ ಹೆಂಗಿರುತ್ತೆ ವಿಭಾಗ ಪತ್ರದ, ಆ ಒಂದು ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ದಯವಿಟ್ಟು ನೋಡಿ. ಹಾಗೆ ಆ ಒಂದು ವಿಭಾಗ ಪತ್ರದ ಮಾಹಿತಿ ತಿಳಿದುಕೊಳ್ಳಿ, ನಿಮಗೆ ಉಪಯೋಗವಾಗುತ್ತೆ. ಜಮೀನು ರಿಜಿಸ್ಟರ್ ಬೇಕಾಗುವ ದಾಖಲೆಗಳು, ಅದಕ್ಕೆ ಸಂಬಂಧಪಟ್ಟ ಕೆಲವು ಮುಖ್ಯ ಅಂಶಗಳು ನಿಮಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀವಿ, ಕೇಳಿ. ಒಂದನೆಯದು, ಕುಟುಂಬದ ಸದಸ್ಯರ ಆಧಾರ್ ಕಾರ್ಡ್, ಸರ್ವೆ ಇಲಾಖೆಯಿಂದ ಮಾಡಿಸಲಾದ ಮ್ಯೂಟೇಷನ್ ಪೂರ್ವ ನಕ್ಷೆಗಳು, ಪಹಣಿ ಆಗಿರ್ಬೋದು ಜಮೀನಿದ್ದು, ಹಾಗೆ ವಂಶಾವಳಿ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕೇ ಬೇಕು. ಜಮೀನು ರಿಜಿಸ್ಟರ್ ಮಾಡುವ ಸಮಯದಲ್ಲಿ ಇವೆಲ್ಲ ದಾಖಲೆಗಳು ಇಟ್ಟುಕೊಂಡ್ರೆ ಯಾವುದೇ ಸಮಸ್ಯೆ ಬರೋದಿಲ್ಲ. ಎರಡನೇದು, ಜಮೀನು ರಿಜಿಸ್ಟರ್ ಸಮಯದಲ್ಲಿ ಸಾಕ್ಷಿಗಳ ಆಧಾರ್ ಕಾರ್ಡ್ ಸಹ ಬೇಕಾಗುತ್ತೆ, ಅವರ ಸಹಿ ಸಹ ಬೇಕಾಗುತ್ತೆ. ಮೂರನೆಯದು, ಕುಟುಂಬದ ಮೇಲೆ ಸಾಲ ಮತ್ತು ಋಣ ಭಾರಗಳು ಇದ್ದರೆ ದಯವಿಟ್ಟು ಇದರ ಬಗ್ಗೆ ಮಾಹಿತಿ ನೀವು ವಿಭಾಗ ಪತ್ರದಲ್ಲಿ ಉಲ್ಲೇಖಿಸಿ. ನಾಲ್ಕನೆಯದು, ನೋಂದಣಿ ಪ್ರೊಸೆಸ್ ಹೆಚ್ಚು ಕಮ್ಮಿ ಈಗ ಆನ್ಲೈನ್ ಮೂಲಕವೇ ಮಾಡಲಾಗುತ್ತೆ. ಆದ್ದರಿಂದ ಸಂಬಂಧಪಟ್ಟ ಎಲ್ಲರೂ ಸರಿಯಾದ ದಿನ ಮತ್ತು ಸರಿಯಾದ ಸಮಯಕ್ಕೆ ಹೋಗಿ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ನೀವು ರಿಜಿಸ್ಟರ್ ಮಾಡಿಕೊಂಡ್ರೆ ಬೇಗ ಆಗುತ್ತೆ.
ಐದನೇದು, ರಿಜಿಸ್ಟರ್ಗೆ ಆಗೋ ಖರ್ಚಿನ ಬಗ್ಗೆ ಹೇಳೋದಾದರೆ ಅಲ್ಲಿ ಎಷ್ಟು ಖರ್ಚಾಗುತ್ತೆ ಅಂತ ಒಂದು ಅಂದಾಜಿನ ಪ್ರಕಾರ ಕುಟುಂಬದ ಪ್ರತಿ ಸದಸ್ಯರಿಗೆ ವಿಭಾಗ ಆಗುವಾಗ ಕುಟುಂಬದ ಪ್ರತಿ ಸದಸ್ಯರಿಗೆ ಒಂದೊಂದು ಸಾವಿರ ಸ್ಟ್ಯಾಂಪ್ ಡ್ಯೂಟಿ ಕೊಡಬೇಕಾಗುತ್ತೆ. ಉದಾಹರಣೆಗೆ ಒಂದು ಕುಟುಂಬದಲ್ಲಿ ಆರು ಜನರು ಸದಸ್ಯರು ಇದ್ದರೆ ಒಟ್ಟು ಆರು ಸಾವಿರ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಬೇಕಾಗುತ್ತೆ. ಜೊತೆಗೆ ನೋಂದಣಿ ಶುಲ್ಕ ಸೇರಿದಂತೆ ಇನ್ನಿತರ ಅಂದಾಜು ಎರಡು ಸಾವಿರ ಖರ್ಚು ಆಗಬಹುದು ಪ್ರತಿ ಸದಸ್ಯರಿಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಜಮೀನಿನ ಮಾಲೀಕ ಜೀವಂತವಿದ್ದಾಗ ಕುಟುಂಬದ ಸದಸ್ಯರು ಯಾವ ರೀತಿ ಜಮೀನು ಭಾಗ ಮಾಡಿಕೊಳ್ಳಬೇಕು, ಆ ಒಂದು ವಿಡಿಯೋ ನೆಕ್ಸ್ಟ್ ವಿಡಿಯೋ ಮಾಡುತ್ತೇವೆ. ದಯವಿಟ್ಟು ಆ ವಿಡಿಯೋನ ಸಹ ನೋಡಿದರೆ ನಿಮಗೆ ಎರಡು ವಿಡಿಯೋ ವ್ಯತ್ಯಾಸ ಗೊತ್ತಾಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ಸಹ ಕಮೆಂಟ್ ಮೂಲಕ ಹೇಳಿ.